ರಾಮ ಮಂದಿರ ರಾಜಕೀಯ ನಾಯಕರ ವಾಕ್ಸಮರ. ರಾಮ ಮಂದಿರಕ್ಕೆ ಹೋಗಿ ನಿಮ್ಮ ಪಾಪ ಕಳೆದುಕೊಂಡು ಬನ್ನಿ ಅಂತ ಸಿಎಂ Siddaramaiahಗೆ KS Eshwarappa ಸಲಹೆ ನೀಡಿದ್ದಾರೆ. ನಿಮ್ಮ ಹೆಸರಿನಲ್ಲಿ ಸಿದ್ದರಾಮ ಎರಡು ಇದೆ, ರಾಮ ಮಂದಿರಕ್ಕೆ ಹೋಗಿ ಪಾಪ ತೊಳೆದುಕೊಳ್ಳಿ. siddaramaiah ಖರ್ಗೆ ಅವರಿಗೆ ನಾನು ಸ್ವಾಗತ ಕೋರಿದ್ದೆ ಅಂತ ಹೇಳ್ತಾರೆ eshwarappa.
ಮೋದಿಗೂ ಮಾಡಿದ್ದಾರೆ. ಹಂಗಂದ ತಕ್ಷಣ Siddaramaiahನವರಿಗೆ ಏಕವಚನದಲ್ಲಿ ಮಾತಾಡಬಾರ್ದು, ಮಾತಾಡಿದ್ದು ಒಳ್ಳೇದು ಅಂತ ನಾನು ಹೇಳಲ್ಲ. Siddaramaiahನವರು ತಿದ್ಕೋಬೇಕು. ಬಾಯಿ ಬಂದಾಗ ಮಾತಾಡೋದು ಇದೆಯಲ್ಲ. ಈಗ ನೋಡಿ, Siddaramaiahನವರು ಹಿಜಾಬ್ ಬಗ್ಗೆ ಒಂದು ಹೇಳಿಕೆ ಕೊಟ್ಟರು. ಇನ್ನು ಮುಂದೆ ಹಿಜಾಬ್ ಇದ್ರ ಬಗ್ಗೆ ಪ್ರಶ್ನೆ ಇಲ್ಲ, ಎಲ್ಲಿ ಬೇಕಾದ್ರೆ ಹಿಜಾಬ್ ಹಾಕ್ಕೊಂಡು ಹೋಗ್ಬೋದು ಅಂತ ಅಂದರು. ಇದು ಬಾಯಿಗೆ ಬಂದಾಗ ಮಾತಾಡ್ದಂಗಲ್ಲೇನು? ಕೋರ್ಟಲ್ಲಿದೆ, ಕೋರ್ಟ್ ಸ್ಟೇ ಕೊಟ್ಟಿದೆ. ಇದು ಕರ್ನಾಟಕ ರಾಜ್ಯ ಸರ್ಕಾರ ಏನು ಆದೇಶ ಮಾಡಿದೆ ಸಮವಸ್ತ್ರ ಹಾಕೋಬೇಕು ಅಂತ, ಅದ್ರ ವಿರುದ್ಧವಾಗಿಯೇ siddaramaiah ಹೇಳಿಕೆ ಕೊಡ್ತಾರೆ ಹಿಜಾಬ್ ಹಾಕೊಂಡು ಹೋಗ್ಬೋದು ಅಂತ. ಇದು ಯಾವ ನ್ಯಾಯ ಇದು? ಅದಾದ ನಂತರ ಹಿಂದೂ ಸಮಾಜದ ಎಲ್ಲ ಕಡೆಯಿಂದನೂ ಕೂಡ ಸಾಧು ಸಂತರು, ಈಗ ವಿಶೇಷವಾಗಿ ಹಿಂದೂ ಸಂಘಟನೆಗಳು ಎಲ್ಲ ವಿರೋಧ ಮಾಡಿದ ತಕ್ಷಣ ಇಲ್ಲ ನಾನು ಹಂಗೆ ಹೇಳಿಲ್ಲ ಅಂತ ಯೂಟರ್ನ್ ಹೊಡೆದು ಚೇಂಜ್ ಮಾಡಿಕೊಟ್ರು. ಇದು ಮೊದಲನೇದು. ಇನ್ನು ತುಂಬ ನೊಂದು ಹೇಳ್ತಾ ಇದ್ದೀನಿ ನಾನು.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಅವರು ನಾವ್ಯಾರು ಅಯೋಧ್ಯೆ ರಾಮ ಮಂದಿರಕ್ಕೆ ಹೋಗಲ್ಲ, ಅಲ್ಲೇನೇ ಹೋಗಿ ಪೂಜೆ ಮಾಡಬೇಕು ಅಂತೇನಿಲ್ಲ, ಈ ಮಾತುಗಳನ್ನ ಹೇಳಿದ್ರು. ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಹೇಳಿದ್ರು, Siddaramaiahನವರು ಕೂಡ ಹೇಳಿದ್ರು. ಒಳ್ಳೆ ಬುದ್ಧಿ ಬಂತು ಅನ್ನೋ ಥರದ ನಮಗೂ ಸಮಾಧಾನ ಆಗಿತ್ತು. ಅವರು ಇಲ್ಲ 22ನೇ ತಾರೀಕು ಉದ್ಘಾಟನೆ ಆದ ನಂತರ ನಾವು ಹೋಗ್ತೀವಿ ಅಂತ ಹೇಳಿದ್ರು. ನಾನು ನಿನ್ನೆ ಬೆಂಗಳೂರಿನಲ್ಲಿ ಇದನ್ನು ಸ್ವಾಗತ ಮಾಡಿದ್ದೆ. ಇಡೀ ಪ್ರಪಂಚದ ಹಿಂದೂ
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.